ಲಾಯರ್ ಕಟ್ಟಬೇಕು ಅಂದರೆ ನೀವು ಕೇಳ್ತೀರಿ ಏಕ್ದಮ್ ಐವತ್ತು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ ಅಂತ. ನಾವು ಎಲ್ಲಿಂದ ತಂದು ಕೊಡೋಣ? ಅದೇ ಸರ್, ಇದೇ ನಮ್ಮ ಪರಿಸ್ಥಿತಿ. ಹ್ಞೂ ನಾವೇನು ಅವ್ರನ್ನೇ ಕರ್ಕೊಬರೋದು, ನಾವು ಬೇಲ್ ಕೊಟ್ಟು ನಾವು ಬುಡ್ಕೊ ಬಿಡ್ಸ್ಕೊಬತ್ತೀವಿ ಅನ್ನೋದು ಏನು ನಮ್ಮ ಏನು ಇಲ್ಲ. ಸರಿ ಸರ್, ಕರ್ಕೋಗಿರೋರು ಒಳ್ಳೆ ಊಟ ಮಾಡ್ತಾವ್ರೆ. ಈಗ ಇವ್ರಿಗೆ ಊಟ ಇಲ್ಲ, ಒಳ್ಳೆ ಊಟ, ಜೈಲಿನ ಊಟ. ನಾವು ಯಾರನ್ನ ಕೇಳ್ದಂಗಂತ ಸರ್? ನಾವು ಎರಡು ದಿನ ಹೋಗಿದ್ದೆವು, ಹೋದ ಮಾತಾಡ್ಸ್ಕೊಬಂದು ಅಷ್ಟೇ ಸರ್, ಇನ್ನೇನಿಲ್ಲ.
ಹಾ.
ಈಗ ಹೆಂಗೆ ನಿಮ್ಮ ಪರಿಸ್ಥಿತಿ ಹೆಂಗೆ?
ಅದೇ ಸರ್, ಇದೇ ನಮ್ಮ ಪರಿಸ್ಥಿತಿ.
ಹಾಂ
ಹ್ಞೂ ನಾವೇನು ಅವ್ರನ್ನೇ ಕರ್ಕೊಬರೋದು, ನಾವು ಬೇಲ್ ಕೊಟ್ಟು ನಾವು ಬುಡ್ಕೊ ಬಿಡ್ಸ್ಕೊಬತ್ತೀವಿ ಅನ್ನೋದು ಏನು ನಮ್ಮ ಏನು ಇಲ್ಲ.
ಹಾಂ
ಅವ್ರು ಕರ್ಕೋಗೋರೆ ಕರ್ಕೊ ಬರಲಿ ಬೇಕಾದ್ರೆ, ಇಲ್ಲ ಅಂದರೆ ಇನ್ನೂ ಒಂದು ಆರು ತಿಂಗಳು ಒಂದು ವರ್ಷ ಇದ್ದು ಅವ್ರು ಏನು ಶಿಕ್ಷೆ ಕೊಡ್ತಾರೆ ಶಿಕ್ಷೆ ಅನ್ಭವಿಸ್ಕೊ ಬರಲಿ ಅಷ್ಟೇ.
ಹಾಂ ಹಾಂ
ನಾವೇನು ಇನ್ನೇನು ನಾವೇನು ಮಾಡೋಕ್ಕಾಗಲ್ಲ ಸರ್. ಈಗ ನಾವಿಟ್ಟು ಅನ್ನೋದೇ ನಮಗೆ ಕಷ್ಟ ಆಗೋದು.
ಹಾಂ
ಈಗ ಅದರೊಳಕ್ಕೆ ನಾವು ಅವ್ರ ತಾವ ಇವ್ರ ತಾವ ಸಾಲ ಮಾಡಿ ಏನೋ ಒಂದು ಐದು ಸಾವಿರ ಹತ್ತು ಸಾವಿರವೇ ತಕೋ ಊಟ ಅಥವಾ ಕೊಟ್ಬಿಟ್ಟು ಬಿಡ್ಸ್ಕೊಬರುತ್ತೆ.
ಹಾಂ ಹಾಂ
ಲಕ್ಷಾಂತರ ರೂಪಾಯಿ ಬೇಕು, ಎಲ್ಲಿ ತರ್ಮ ನಾವು? ಇದೊಂದು ಟಿ ವಿ ಅಂಗಡಿ ಅದೇ, ಕಂಡೋರ್ ಜಾಗದಲ್ಲಿ ಮಡಿಕೊಂಡ್ವಿ ನಾವು.
ಹಾಂ ಹಾಂ
ಇದರಲ್ಲಿ ಏನೋ ನಾವು ಗಂಡ ಹೆಂಡ್ತಿರಂಗೆ ಜೀವನ ಮಾಡ್ಕೊ ಹೋಯ್ತಾವೆ.
ಸರ್,
ಜೈಲು ಊಟ ತುಣ್ಕ ತಿನ್ಕೊಂಡು ಕಾಲ ಕಳೀತಾವನೆ.
ಹಾಂ, ಅವ್ರಿಗೆ ಯಾವುದೇ ಥರ ಸ್ಪೆಷಾಲಿಟಿ ಏನಿಲ್ಲ?
ಯಾವುದೂ ಇಲ್ಲ ಸರ್, ನಮ್ಗೆ ಅವೇನು ಹೇಳಲಿಲ್ಲ ಸರ್ ಅವರು. ಪರ್ಸೆಂಟ್ ಅದೇ ಇಲ್ಲ, ನಮ್ಮ ಜೈಲಿನ ಊಟ ಉಣ್ತಾವೆ, ಜೈಲಿನ ಊಟ ಕೊಡ್ತಾವ್ರೆ, ಮೂರು ಟೈಮು ಉಣ್ತಾವೆ ಅಂದರು ಅಷ್ಟೇ ಸರ್ ಅವರು. ಹ್ಞೂ ಇನ್ನೇನು ಇಲ್ಲ.
ಅಲ್ಲ, ಪ್ರತಿದಿನ ಫೋನ್ ಮಾಡ್ತಿದ್ರು ನಿಮ್ಗೆ ಹಿಂದೆ, ಅಂದ್ರೆ ಹೊರಗಡೆ ಇದ್ದಾಗ. ಇವಾಗ
ಈಗ ಯಾವಾಗಾರ ಫೋನ್ ಗೀನ್
ಏ ಇಲ್ಲ
ಜೈಲಲ್ಲಿ ಫೋನ್ ಗೀನ್ ಮಾಡಕ್ ಆಗಲ್ಲ.
ಮಾಡಕ್ಕಾಯ್ತಾ?
ಇಲ್ಲ ಸರ್, ನಮಗೇನು ಯಾವುದು ಹೊರ್ಗಡೆ ಆವಾಗಿಂದ ನಮಗೆ ಫೋನೇ ಮಾಡಿಲ್ಲ ಸರ್ ಅವರು.
ಹಾ.
ಹಾಂ ಹಾಂ ಹೋಯ್ತೀವಿ ನಾವು ಒಂದು ಈಗ ಹದಿನೈದು ದಿವಸ ಎರಡು ತಿಂಗಳಾಯ್ತಲ್ವಾ, ಹದಿನೈದು ದಿನಕ್ಕೆ ಹೋಗಿ ಎರಡು ಸತ್ತು ಹೋಗಿ ನೋಡ್ಕೊಬಂದಿವಿ.
ಹಾಂ
ನಾವು ಎರಡು ಸತ್ತು ಹೋಗಿವಿ, ನನ್ನ ಮಗಳು ಒಂದು ಸತ್ತು ಹೋಗೋಳೆ, ಮೂರು ಸತ್ತು ಹೋಗಿವಿ ಅಷ್ಟೇ. ಲಾಯರ್ ಕಟ್ಟಬೇಕು ಅಂದರೆ ನೀವು ಕೇಳ್ತೀರಿ ಏಕ್ದಮ್ ಐವತ್ತು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ ಅಂತ. ನಾವು ಎಲ್ಲಿಂದ ತಂದು ಕೊಡೋಣ?
ಹಾಂ, ಆಗಲ್ಲ ನಿಮ್ಮ ಕೈಲಿ.
ಹ್ಞೂ ಆಗೋದಲ್ಲ ಸರ್ ನಮ್ಮ ಕೈಲಿ.
ನೀವು ದುಡಿದ್ರೆ ಉಂಟು.
ನಮಗೆ ದುಡಿದು ಜೈಲು ಉಂಡ್ರೆ ಉಂಟು, ಇಲ್ಲರಿಲ್ಲ ಸರ್.
ಜಮೀನಿದ್ರೆ ಮಾರಾಟದ ಮಾಡ.
ಜಮೀನಾರು ಇದ್ದಿದ್ರೆ ಬೇಕಾದ್ರೆ ಒಂದು ಎಕರೆ ಇದ್ದಿದ್ರೆ ಬೇಕಾದ್ರೆ ಒಂದು ಇಪ್ಪತ್ತು ಗುಂಟೆ ಹೋದ್ರು ಹೋಗಲಿ ಅಂದ್ಬಿಟ್ಟು ಬೇಕಾದ್ರೆ ಮಾರ್ಬಿಡ್ಬೋದಾಯಿತು.
ಹಾಂ
ಅದು ಇಲ್ವಲ್ಲ ಸರ್ ನಮಗೆ. ಹ್ಞೂ ಅದು ಇಲ್ಲ.
ಹಾಂ.
ಇದೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ ಸರ್? ಒಂದ್ ಕಡೆ ಅವ್ರಿಗೆ ನೋಡಿದ್ರೆ ಒಳ್ಳೆ ಊಟ, ಹಾ, ಹಾಸಿಗೆ,
ಅದು ನಮಗೆ ಗೊತ್ತಿಲ್ಲ ಸರ್, ನೀವು ಅದು ಅಲ್ಲೇ ಕೇಳ್ಬೇಕು. ನಮ್ಗೆ ಕೇಳಿದ್ರೆ ನಮಗೇನು ಗೊತ್ತು, ನಾವು ಹೋಗಿದ್ವಾ ನಾವು?
ಅಲ್ಲ, ನಿಮ್ಗೆ ನಿಮ್ಮ ಮಗಂಗೆ ಮಾತ್ರ ಮಾಮೂಲಿ ಇದು, ಈ ದುಡ್ಡಿರೋರ್ಗಾದ್ರೆ ಬೇಜಾರಾಗಲ್ವಾ ಅಂತ
ಸರಿ ಸರ್, ಈ ಅಲ್ಲ ಬೇಜಾರಾಯ್ತದೆ, ಬೇಜಾರಾದ್ರೆ ನಾವು ಹೋಗಿ ಏನು ಮಾಡೋಕ್ಕೆ ಸಾಧ್ಯ ಅದ ನಮ್ಮ ಕೈಲಿ?
ಹಾಂ, ಹೇಳಕ್ಕಾಗದ ಅವ್ರಿಗೆ?
ಹ್ಞೂ ಹಾಂ ಹೇಳೋಕ್ಕಾಗದ? ಇಲ್ಲ ನಾವು ಹೋಗಿ ಅವ್ರನ್ನ ನೀವು ಇಂಥದ್ದು ತಿಂತಾಯಿದ್ದೀರಿ, ನಮ್ಮ ಹುಡುಗರು ಇಂಥದ್ದು ಬಿಡ್ತಾಯಿದ್ದೀರಿ, ನಾವು ಕೇಳೋಕ್ಕಾಗದ?
ಹಾಂ ಹಾಂ, ದುಡ್ಡಿರೋರ್ಗೆ ನಡೀತದೆ.
ಆಗೋಲ್ಲ ಸರ್. ಹ್ಞೂ ದುಡ್ಡು ಇರೋರ್ದು ಏನೋ ಇದು ಮಾಡ್ತಾರೆ ಅಷ್ಟೇ
ಹ್ಞೂ ಹ್ಞೂ
ಊಟದ ವ್ಯವಸ್ಥೆ ಎಲ್ಲ ಹೆಂಗಿರುತ್ತೆ ಅಂತ ಸರ್? ನಿಮ್ಮ ನಿಮ್ ಕೇಳಿದ್ರ ಏನಾದ್ರು?
ಸರ್. ನಾವು ಹೇಳಿಲ್ವ ಸರ್, ಅವ್ರು ಜೈಲಿನ ಊಟವಂತೆ, ಜೈಲಿನ ಊಟ ಅವ್ರು ಕೊಡ್ತಾಯಿದ್ದಾರಂತೆ, ಮುದ್ದೆ ಅನ್ನ ಸಾಂಬಾರು ಏನೋ. ಸರಿ ಸರ್, ಕರ್ಕೋಗಿರೋರು ಒಳ್ಳೆ ಊಟ ಮಾಡ್ತಾವ್ರೆ.
ಹಾಂ
ಈಗ ಇವ್ರಿಗೆ ಊಟ ಇಲ್ಲ, ಒಳ್ಳೆ ಊಟ, ಜೈಲಿನ ಊಟ. ನಾವು ಯಾರನ್ನ ಕೇಳ್ದಂಗಂತ?
ಹಾಂ
ಇಲ್ಲ ಸರ್, ಅವರು ದರ್ಶನ್ ದಂಡಕ್ಕೂ ಹೋಗಿಲ್ಲ ಸರ್. ಅವರು ಮಾತಾಡ್ಸೋಕ್ಕೂ ಅವ್ರಿಗೂ ಅವ್ರಿಗೂ ದೂರ ದೂರ ಅಂತ ಅವರು ಇಲ್ಲ ಸರ್, ಇಲ್ಲವಂತೆ, ಹೋಗೇ ಇಲ್ವಂತೆ ಅವ್ರ ದಂಡಕ್ಕೆ.
ಹಾಂ ಹಾಂ, ಹೋಗಿದ್ರಂತ ಯಾವತ್ತಾದ್ರೂ ಬಿ- ಬಿಟ್ಟೇ ಇಲ್ವಂತ? ಹಾ.
ಹ್ಞೂ ಇಲ್ಲ, ಮೀಟ್ ಮೀಟೇ ಮಾಡಿಲ್ವಂತೆ ಸರ್ ಅವರು.
ಮೀಟ್ ಮಾಡಿಲ್ಲ ಒಳಗಡೆ. ಹಾ.
ಜೈಲಲ್ಲಿ ಅವರೆಲ್ಲ ಮೀಟ್ ಮಾಡಿಲ್ವಂತ?
ಬಿಡ್ತಾ ಇಲ್ವಂತೆ ಸರ್ ಅವ್ರನ್ನ ಮೀಟ್ ಮಾಡೋಕ್ಕೆ.
ಹಾ.
ಅವರೇ ಒಂತವ್ ಇದ್ದಾರಂತೆ, ಇವರೇ ಒಂತವ್ ಇದ್ದಾರಂತೆ.
ಅವ್ರ ಸ್ನೇಹ.
ಬಂದೀವಿ, ಅವ್ರು ಬಿಡ್ಸ್ಕೊ ಬಂದಾಗ ಬರ್ತೀವಿ, ಇಲ್ಲವ್ರು ಇಲ್ಲೇ ಇರ್ತೀವಿ ನಾವು, ನೀವೇನು ತಲೆ ಕೆಡಿಸ್ಕೊಬೇಡಿ, ಹೋಗಿ ಅಷ್ಟೇ.
ಹ್ಮ್
ಸರ್ ಹೊರಗಡೆ ಬರಲಿಲ್ಲ ನಾವೇ ಮಾಡ್ಕೋದು, ನಾವು ಕರ್ಕೊಬರ್ಕತ್ತದೆ ಒಂದು ಲಕ್ಷ ಎರಡು ಲಕ್ಷ ಕಟ್ಬಿಟ್ಟು ನಾವು ಗೇಯದೆ ಕೂಲೀಲಿ.
ಹ್ಮ್ ಹ್ಮ್
ಹ್ಞೂ ಯಾರನ್ನ ಕೇಳೋಣ ಸರ್ ಹೋಗಿ ಬೇಗ ಎಲ್ಲಿಗೆ ಹೋಗಿ ಕೇಳೋಣ ಸರ್ ಅವ್ರನ್ನ?
ದರ್ಶನ್ ಅವ್ರು ದರ್ಶನ್. ಹ್ಮ್ ಹ್ಮ್ ಹ್ಮ್
ಹ್ಞೂ ಅವ್ರ ಮನೆ ತಕ ಹೋಗ್ತಾನೆ ಅದು ನಾವು.
ಹ್ಮ್
ಇಲ್ಲ ಏನಾದ್ರು ಗೊತ್ತಿಲ್ಲ ಸರ್ ನಮಗೆ, ಯಾರ್ಯಾರಿಗೆ ಇದು ಮಾಡಿದಾರೋ ಯಾರ್ಯಾರು ಬಿಟ್ಟಿದ್ದಾರೋ ಅವೆಲ್ಲ ನಮಗೆ ಗೊತ್ತಿಲ್ಲ ಸರ್. ಯಾರೂ ಹೋಗಿಲ್ಲ ಅಲ್ಲಿಗೆ. ಅವ್ರು ಕರ್ಕೊ ಹೋಗಿರೋರು ಬಿಡ್ಸ್ಕೊಬರಲಿ, ಇವತ್ತಿಲ್ಲವ್ರು ಇನ್ನು ಆರು ತಿಂಗಳಿಗೆ ಬರಲಿ.
ಹ್ಮ್
ಅದೇ ಮರ್ಮ ಹೋಯ್ತೀವಿ, ಇಲ್ಲಿ ಕೂಲಿ ಪಾಲಿ ಗೇದ್ ಬಿಡ್ತೀವಿ, ಒಂದು ಹದಿನೈದು ದಿವ್ಸಕ್ಕೆ ಒಂದು ತಿಂಗ್ಳಿಗೆ ಹೋಯ್ತೀವಿ, ಮಾತಾಡ್ಸ್ಕೊತೀವಿ, ಬರ್ತೀವಿ ಅಷ್ಟೇ.
ಹ್ಮ್ ನೀವು ದುಡ್ಡು ನೀವು ದುಡ್ಡು ತರಲೇ ಹೋಗ್ಬೇಕು ಬಸ್ ಚಾರ್ಜ್.
ಅದು ಬಿಟ್ಟರೆ ಇನ್ನೇನಿಲ್ಲ ಅಷ್ಟೇ. ನಮ್ಮ ದುಡಿದ್ರಲ್ಲೇ ನಾವು ಸ ತಗೋ ಹೋಗ್ಬೇಕು.
ಹ್ಮ್.
ಇಲ್ಲ ಸರ್, ನಮ್ಗೆ ಯಾರೂ ಕೊಟ್ಟು ಇಲ್ಲ, ಯಾರೂ ನಮ್ಮ ದಂಡಕ್ಕೆ ಬರಲು ಅಲ್ಲ.
ಅಲ್ಲಲ್ಲ, ಹಣ್ಣು.
ಹಣ್ಣು ಪಣ್ಣು ಏನೋ ಒಂದು ಅರ್ಧ ಕೆ ಜಿ, ಕಾಲು ಕೆ ಜಿ, ಒಂದು ಕೆ ಜಿ ಹಿಂಗೆ ತಗೋ ಕೊಟ್ಟಿವಿ.
ಹ್ಮ್
ಅದು ಹೆಂಗೆ ಅವರೇ ತಿಂದ್ರೋ ಇಲ್ಲ ಬೇರೆಯವ್ರು ತಿನ್ಕಂದ್ರೋ ಅದು ನಮಗೂ ಗೊತ್ತಿಲ್ಲ ಸರ್ ಅದು.
ಹ್ಮ್.